ಆರೋಪಿ ನಂಬರ್ ಟು ದಿವ್ಯಾ ವಸಂತ ಇಬ್ಬರ ಮೇಲೆ ಎಫ್ಐಆರ್ ದಾಖಲಾಗಿದೆ ಹೌದು ಮುಂದೆ ಕೇಳಿ ನೋಟಿಸ್ ಕೂಡ ಹೋಗಿದೆ ಹೋಗಿದೆ ಕೇಸ್ ದಾಖಲಾಗ್ತಾ ಇದ್ದಂತೆ ಆರೋಪಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸ್ ಆಮೇಲೆ ವಿಚಾರಣೆಗೆ ಅಂತ ಹದಿನೆಂಟಕ್ಕೆ ಕೇಸ್ ಆಗಿರೋದು ಹಾಗಿತ್ತು ಗೊತ್ತು ಹಾಗಾದ್ರೆ ಇಲ್ಲಿ ತನಕ ಈ ಕೇಸಲ್ಲಿ ಬೆಳವಣಿಗೆ ಏನೇ ಏನೇನು ಬೆಳವಣಿಗೆ ನಾನ್ ಹೇಳ್ತೀನಿ ಏನೇನಾಯ್ತು ಬೆಳವಣಿಗೆ ಅಂತ ಆಯ್ತಾ ಏಪ್ರಿಲ್ ಹದಿನೆಂಟಕ್ಕೆ ನೋಟಿಸ್ ಕೊಟ್ಟಿದ್ರು ನಾವು ಕೋರ್ಟ್ ಕೂಗಿದ್ವಿ ಕೋರ್ಟ್ ಅಲ್ಲೂ ಎಲ್ಲ ವಿಚಾರಣೆ ಆಯ್ತು ನಾನು ಆಂಕರಿಂಗ್ ಅಷ್ಟೇ ಮಾಡಿದ್ದೆ ಅಂತ ಹೇಳಿ ಬೇಲೂ ಕೂಡ ಸಿಕ್ತು ಇದು ಬೆಳವಣಿಗೆ ಇನ್ ಮುಂದಿನ ಬೆಳವಣಿಗೆ ಏನ್ ಹೇಳ್ತಿದ್ದಾರೆ ಇವರು ಏಪ್ರಿಲ್ ಹದಿನೆಂಟಲ್ಲೇ ಆಗಿದ್ದ ಸುದ್ದಿನ ಇವಾಗ ಯಾಕೆ ಸುದ್ದಿ ಮಾಡ್ತಿದ್ದಾರೆ ಏನಕ್ಕೆ ಅಂತಂದ್ರೆ ಆನಂದ್ ಗುರುಜಿ ಅವರು ಸಾಕಷ್ಟು ಬಾರಿ ನನ್ನ ಬಗ್ಗೆ ಸುದ್ದಿ ಮಾಡಬೇಡಿ ಸುದ್ದಿ ಮಾಡಬೇಡಿ ಅಂತ ಹೇಳಿ ನಮ್ಮ ಸಾಮ್ರಾಟ್ ನ್ಯೂಸ್ ನ ಎಮ್ ಡಿ ಆಗಿರುವಂತ ಕೃಷ್ಣಮೂರ್ತಿ ಅವ್ರ ಹತ್ರ ಕೇಳ್ಕೊಂಡ್ರು ಅದ್ರ ಆಡಿಯೋ ಕೂಡ ನಮ್ಮ ಎಂ ಕನ್ನಡದಲ್ಲಿ ಇದೆ ಆಯ್ತಾ ಎಂಬ್ಲೈವ್ ಕನ್ನಡದಲ್ಲಿ ಆನಂದ್ ಗುರುಜಿ ಮಾತಾಡಿರುವಂತ ಕಂಪ್ಲೀಟ್ ಆಡಿಯೋವನ್ನ ನಾವು ಹಾಕಿದೀವಿ ನೀವು ನೋಡ್ಬೋದು ಬಟ್ ಅದ್ ಯಾವ್ದಕ್ಕೂ ಕೂಡ ಜಗದೇ ಇರುವಂತ ಕೃಷ್ಣಮೂರ್ತಿ ಸರ್ ಅವರು ಅವ್ರ ಬಗ್ಗೆ ಕಂಟಿನ್ಯೂಸ್ ಆಗಿ ನ್ಯೂಸ್ ಅನ್ನ ಅಪ್ಲೋಡ್ ಮಾಡ್ತಾ ಹೋದ್ರು ಅಲ್ಲಿಗೆ ಆನಂದ್ ಗುರುಜಿ ಅವರ ಆಟ ಇಲ್ಲೇನು ನಡೆಯಲ್ಲ ಅವ್ರ ಬೆಳೆಕಾಳ್ ಇಲ್ಲೇನು ಬೆಯ್ಯಲ್ಲ ಅಂತ ಹೇಳಿ ಗೊತ್ತಾಗಿದೆ ಕೋಟಲ್ಲೂ ಕೂಡ ಬೇಯ ಇನ್ನು ಇನ್ ಮುಂದೆ ಇವಾಗ ಮುಂದೆ ಏನ್ ಮಾಡೋದಪ್ಪ ಯಾಕಂದ್ರೆ ಸಮಾಜದಲ್ಲಿ ನನ್ನ ಬಗ್ಗೆ ಎಲ್ಲ ತಪ್ಪಾಗಿ ತಿಳ್ಕೊತಾರೆ ಯಾಕಂದ್ರೆ ತಪ್ಪಾಗಿ ಗುರುಜಿ ಬಗ್ಗೆ ಮಾತಾಡ್ತಾರೆ ಅವ್ರಿಗೆ ಮಾರ್ಕೆಟ್ ಅಲ್ಲಿ ಇರುವಂತಹ ಡಿಮ್ಯಾಂಡ್ ಕಡಿಮೆ ಆಗುತ್ತಲ್ಲ ಯಾಕಂದ್ರೆ ವಿಳ್ಳ್ಯೆ ನೋಡಿ ವಿಳ್ಳ ಭವಿಷ್ಯ ಹೇಳುವಂತಹ ಏಕೈಕ ಗುರುಜಿ ಅಂದ್ರೆ ಆನಂದ್ ಗುರುಜಿ ಅವರು ಮಾರ್ಕೆಟ್ ಅಲ್ಲಿ ಅವ್ರ ಡಿಮ್ಯಾಂಡ್ ಕಮ್ಮಿ ಆದ್ರೆ ಅವ್ರ ಬಿಸ್ನೆಸ್ಗೆ ಪ್ರಾಬ್ಲಮ್ ಆಗುತ್ತಲ್ಲ ಅದಕ್ಕೆ ಈಗ ಆನಂದ್ ಗುರುಜಿ ಅವರು ಅದನ್ನೆಲ್ಲ ಸರಿ ಮಾಡ್ಕೊಳಕ್ಕೆ ಈಗ ಬಿಸ್ನೆಸ್ ಮೈಂಡ್ಸೆಟ್ ಅಲ್ಲಿ ನ್ಯೂಸ್ ಅನ್ನ ಮಾಡಿಸ್ತಿದ್ದಾರೆ ನೋಡಿ ಅವಾಗ್ಲೇ ಮಾಡ್ಬೋದಿತ್ತಲ್ಲ ಅವಾಗ್ಲೇ ಈ ನ್ಯೂಸ್ನ ಕೊಡ್ಬೋದಿತ್ತಲ್ಲ ಆಗ್ಲೇ ಕೇಸಾಗಿತ್ತಲ್ವಾ ಅಷ್ಟು ದಿನದಿಂದ ಇಷ್ಟು ದಿನ ತನಕ ಯಾಕೆ ವೈಟ್ ಮಾಡ್ತಿದ್ರು ಇವ್ರು ನಮ್ ದಾರಿಗೆ ಬರ್ತಾರೆ ಇವ್ರು ನಮಗ್ ದಾರಿಗೆ ಬರ್ತಾರೆ ಅಂತ ಆನಂದ್ ಗುರುಜಿ ಕಾಯ್ತಾ ಇದ್ರು ಬಟ್ ಅವ್ರ ದಾರಿಗೆ ನಾವು ಹೋಗ್ಲಿಲ್ಲ ಅದಕ್ಕೆ ಆನಂದ್ ಅವರು ಬೇರೆ ರಾಂಗ್ ರೂಟೇ ಹಿಡಿತಿದ್ದಾರೆ ಆನಂದ್ ಆನಂದ್ ಗುರುಜಿನ ಮುಖಾಮುಖಿಯಾಗಿ ಕೂರಿಸಿ ಆವಾಗ ಯಾರು ಸತ್ಯವನ್ನ ಹೇಳ್ತಿದ್ದಾರೆ ಅಂತ ಹೇಳಿ ಇಡೀ ಕರ್ನಾಟಕದ ಜನರೇ ನೋಡ್ಲಿ ಮತ್ತೆ ಆನಂದ್ ಗುರುಜಿ ಅವರೇ ನೀವು ಸತ್ಯವನ್ನೇ ಹೇಳೋದಾದ್ರೆ ನಿಮ್ ಬಾಯಲ್ಲಿ ದೇವ್ರು ಇರೋದೇ ಆದ್ರೆ ಇದಲ್ಲೇ ಗುರುಜಿ ಅವ್ರು ಹೇಳಿದ್ದಲ್ಲ ಭವಿಷ್ಯ ನಿಜ ಆಗುತ್ತೆ ನಿಮ್ಮ ನ್ಯಾಲ್ಗಿಲ್ಲಿ ದೇವ್ ಅನ್ನೋದೇ ಆದ್ರೆ ಆಯ್ತಾ ಆ ದೇವ್ರು ನಿಮ್ಗೆ ಒಲ್ದಿರೋದೇ ಆದ್ರೆ ನೀವು ಈಗಿಂದ ಈಗ್ಲೆ ಆಯ್ತಾ ತುಂಬಾ ವೆಯ್ಟ್ ತುಂಬಾ ಜಾಸ್ತಿ ವೆಯ್ಟ್ ಮಾಡಕ್ ಹೋಗ್ಬೇಡಿ ಟೈಮ್ ತಗೊಳಕ್ ಹೋಗ್ಬೇಡಿ ಈಗಿಂದ ಈಗ್ಲೆ ಆಯ್ತಾ ಒಂದು ಪ್ರೆಸ್ ಮೀಟ್ ಅನ್ನ ಅರೇಂಜ್ ಮಾಡಿ ನಾನೇ ಖುದ್ದು ಬರ್ತೀನಿ ಆಯ್ತಾ ನೀವ್ ಏನೇನ್ ಅಲಿಗೇಷನ್ಸ್ ಮಾಡ್ತೀರಾ ಅದನ್ನೆಲ್ಲ ಹೇಳಿ ಹಾಗೆ ನಾನು ಕೂಡ ನಿಮ್ಗೆ ಒಂದೊಂದೇ ಒಂದೊಂದೇ ಪ್ರೂಫ್ ಕೇಳ್ತಾ ಹೋಗ್ತೀನಿ ಆ ಪ್ರೂಫ್ನೆಲ್ಲ ನೀವು ಕೊಡ್ತಾ ಹೋಗ್ಬೇಕು ಆಯ್ತಾ ನಿಮ್ಗೆ ನಿಜವಾಗ್ಲೂ